ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈಗ ಒಪ್ಕೊಂಡಾಗಿದೆ, ಅಗ್ರಿಮೆಂಟ್ಗೆ ಸಹಿನೂ ಹಾಕಾಗಿದೆ ಎಂದವ ತನ್ನ ಹುಟ್ಟುಗುಣ ಬಿಡದವ. ಆ ದಿನ ಮಧ್ಯಾಹ್ನದ ಹೊತ್ತಿಗೆ ಕಂಟಿ ಭಾರ್ಗವ್ ಹೇಳಿದಂತೆಯೇ ಬಾಂಡ್ ಪೇಪರ್ ರೆಡಿ ಮಾಡಿಸಿ ಅದಕ್ಕೆ ಪೂರ್ಣಳ ಸಹಿ ಹಾಕಿಸಿ ತಂದು ಅವನಿಗೊಪ್ಪಿಸಿದ್ದ ಆಗಲೇ. ಈ ಥರ ಮಾಡೋದು ಮೋಸ ಭಾರ್ಗವ್ ಎಂದಳು ಪೂರ್ಣ ಅವನ ಮಾತು ಒಪ್ಪದೆ. ಅವಳೆಂದುಕೊಂಡಿರಲಿಲ್ಲ ಮತ್ತೆ ಇವ ಹೀಗೆ ಕ್ಷಮೆ ಕೇಳಲು ಹೇಳುವನೆಂದು. ಯಾವುದೂ ಮೋಸ ಅಲ್ಲ, ಈ ಭಾರ್ಗವ್ಗೆ ಎಲ್ಲ ನ್ಯಾಯನೇ ಎಂದ ಅವಳನ್ನೇ ದಿಟ್ಟಿಸುತ್ತಾ. ಅವ ಬೆಳಗ್ಗೆಯೇ ನಿರ್ಧರಿಸಿದ್ದ ಅವಳಿಗೆ ತಾನು ಮಾಡಿಸುವ ಅಗ್ರಿಮೆಂಟ್ ಇಟ್ಟುಕೊಂಡೇ ಹೆದರಿಸಿ ಕ್ಷಮೆ ಕೇಳುವ ಹಾಗೆ ಮಾಡಬೇಕೆಂದು. ಅಷ್ಟಕ್ಕೂ ಅಗ್ರಿಮೆಂಟ್ನಲ್ಲಿ ನೀನೇನು ಸಾರಿ ಕೇಳಬೇಕು ಅನ್ನೋದನ್ನ ಬರೆದಿಲ್ಲ ಎಂದಳು ಹೆದರದೆ. ಅವಳ ಆ ಧೈರ್ಯವೇ ಅವನಿಗಾಗದು. ಗೊತ್ತು, ಆದರೆ ಈಗ ನೀನು ಸಾರಿ ಕೇಳದಿದ್ರೆ ನಾನು ಈ ಸ್ವೀಟ್ನ ಅಪ್ರೂವ್ ಮಾಡೋದಿಲ್ಲ. ಆಮೇಲೆ ನೀನು ನಾವು ಕೊಟ್ಟಿರೋ ಆರ್ಡರ್ ಪೂರ್ತಿ ಮಾಡೋದಕ್ಕೆ ಆಗೋದಿಲ್ಲ. ಮಾಡೋದಕ್ಕೆ ನಾನು ಬಿಡೋದೂ ಇಲ್ಲ. ಆಗ ಲಾಸ್ ಆಗೋದು ನಿನಗೆ. ಕೈಯಲ್ಲಿದ್ದ ಲಡ್ಡು ಬಾಕ್ಸ್ ತೋರಿಸುತ್ತ ಎಂದವ ಅವಳ ಅವಶ್ಯಕತೆಯನ್ನು ತನ್ನ ಅಸ್ತ್ರವಾಗಿಸಿಕೊಂಡ. ಕ್ಷಣ ದಿಗಿಲಾಯಿತವಳಿಗೆ ಅವನ ಮಾತು ಕೇಳಿ. ಆಗಲೇ ಬೇಕಿದ್ದ ತಯಾರಿ ಮಾಡಿಕೊಂಡಿದ್ದಳಲ್ಲ. ಮತ್ತೆ ತಪ್ಪು ಮಾಡ್ತಿದ್ಯಾ ಭಾರ್ಗವ್, ನಾನು ನಿಮ್ಮ ತಾಯಿ ಹತ್ರ ಮಾತಾಡಬೇಕಾಗುತ್ತೆ ನೀನು ಹೀಗೆಲ್ಲ ಮಾಡಿದರೆ ಎಂದಳು. ಅವನಿಗೆ ಹೆದರಿಸುವ ಉದ್ದೇಶವಿರಲಿಲ್ಲ ಅವಳ ಮಾತಲ್ಲಿ. ಅವಳಿಗೆ ಆರ್ಡರ್ ಕೊಟ್ಟಿದ್ದು ಶರಾವತಿಯವರಲ್ಲವೇ, ಹಾಗಾಗಿ ಎಂದಳಷ್ಟೆ. ಅವಳ ಆ ಮಾತು ಅವನ ಕೋಪವನ್ನು ಬಡಿದೆಬ್ಬಿಸಿತು. ಅವಳು ತನ್ನ ತಾಯಿಗೆ ತಮ್ಮಿಬ್ಬರ ಬಗ್ಗೆ ಏನೂ ಹೇಳಬಾರದೆಂದು ಮಾತಾಗಿತ್ತಲ್ಲವೇ ಇಬ್ಬರ ಮಧ್ಯೆ. ಆ ಮಾತು ತಪ್ಪುವಳೇನೋ ಎಂದು ತಪ್ಪಾಗಿ ತಿಳಿದನವ. ಏನೇ ಹೇಳ್ತೀಯಾ ಅವ್ರ ಹತ್ರ? ಅವ್ರಿಗೆ ಏನೂ ಹೇಳಬಾರ್ದು ಅಂತ ನಮ್ಮಿಬ್ಬರ ಮಧ್ಯೆ ಮಾತಾಗಿತ್ತು ತಾನೆ ನುಡಿದ ಸಿಟ್ಟಿನಿಂದ. ಅದನ್ನು ಹೇಳಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಆದರೆ ನೀನು ಮತ್ತೆ ನನಗೆ ತೊಂದರೆ ಕೊಟ್ಟರೆ ಆಗಿದ್ದರ ಜೊತೆಗೆ ಈಗ ಆಗ್ತಿರೋದನ್ನು ಹೇಳಬೇಕಾಗುತ್ತೆ ಈ ಬಾರಿ ಹೆದರಿಸಿದಳು. ಏಯ್ ನಿಧಾನವಾಗಿ ಎಂದವನ ಧ್ವನಿ ರಾಕ್ಷಸನದ್ದೇ. ಅವನ ಅಸಲಿಯತ್ತಿಗೆ ಬಂದನವ ಮತ್ತೆ. ಅವನ ನೋಟ ಅವಳತ್ತ ತೀರಾ ಮೊನಚಾಯಿತು. ಹೆದರದೆ ಅವನನ್ನೇ ನೋಡಿದಳು ಪೂರ್ಣ. ಏನೇ ನನ್ನನ್ನು ಹೆದರಿಸ್ತಿದೀಯಾ ಕೇಳಿದ ಒರಟು ಧ್ವನಿಯಲ್ಲಿ. ನನಗೆ ನಿನ್ನ ಜೊತೆ ಜಗಳ ಬೇಕಿಲ್ಲ ಭಾರ್ಗವ್, ಆದರೆ ನಾನು ಸಾರಿ ಕೇಳೋದಿಲ್ಲ ನಿನಗೆ. ಸ್ವೀಟ್ನ ಸ್ಯಾಂಪಲ್ ತರೋದಕ್ಕೆ ಹೇಳಿದ್ದೆ, ತಂದಿದ್ದೀನಿ. ಅದನ್ನು ಟೇಸ್ಟ್ ಮಾಡಿ ಹೇಳು ಅಷ್ಟೇ ಎಂದಳು ತಾನು ಗಂಭೀರತೆ ಹೊತ್ತು. ಅವಳ ಆ ಗಂಭೀರತೆಗೆ ಸೋಲಬಾರದೆನ್ನಿಸಿತವನಿಗೆ. ನನಗೆ ಆರ್ಡರ್ ಮಾಡ್ತಿದೀಯಾ? ಈ ಭಾರ್ಗವ್ ಯಾರ ಮಾತಿಗೂ ತಲೆ ಬಾಗೋದಿಲ್ವೇ? ನನಗೆ ಅನಿಸಿದ್ದನ್ನೇ ನಾನು ಮಾಡೋದು. ಈಗ ನೀನು ತಂದಿರೋ ಸ್ವೀಟ್ನ ನಾನು ಟೇಸ್ಟ್ ಮಾಡೋದಿಲ್ಲ, ಅಪ್ರೂವ್ ಕೂಡ ಮಾಡೋದಿಲ್ಲ. ಏನು ಮಾಡ್ತೀಯಾ ಎಂದ ಸೊಕ್ಕಿನಿಂದ.
ನಾನು ನಿಮ್ಮ ತಾಯಿ ಹತ್ರಾನೇ ಹೋಗ್ತೀನಿ. ಅಷ್ಟಕ್ಕೂ ಈ ಆರ್ಡರ್ ಕೊಟ್ಟಿದ್ದು ಅವರು ನನಗೆ ಎಂದಳು ರೋಷ ಉಕ್ಕಿತವನಿಗೆ ಅವಳ ಮಾತು ಕೇಳಿ. ನೀನು ಅವ್ರ ಹತ್ರ ಹೋದ್ರೂನು ನನ್ನ ಡಿಸಿಷನ್ನೇ ಫೈನಲ್ ಎಂದ ಜಂಭದಿಂದ. ಹಾಂ, ಮರ್ತೇ ಬಿಟ್ಟೆ ನೋಡು ನಾನು. ಹೆತ್ತ ತಾಯಿ ಮಾತಿಗೆ ಬೆಲೆ ಕೊಡದೇ ಇರೋ ನೀನು ಇನ್ಯಾರ ಮಾತಿಗೆ ಬೆಲೆ ಕೊಡ್ತೀಯಾ? ಅವರಿಗೂ ಹೀಗೆ ಅಲ್ವಾ ಜೋರು ಮಾಡಿ ಗದರಿಸೋದು ನೀನು ಎಂದಳಷ್ಟೇ. ತಕ್ಷಣ ತನ್ನ ಬಲಗೈಯಿಂದ ಅವಳ ಎಡತೋಳು ಬಿಗಿ ಹಿಡಿದು ತನ್ನ ಸನಿಹ ಎಳೆದವ ತನ್ನ ಮುಖದ ಹತ್ತಿರಕ್ಕೆ ನಿಲ್ಲಿಸಿಕೊಂಡ ಅವಳನ್ನು. ಹೆದರಿದಳು ಪೂರ್ಣ ಅವನ ಹಿಡಿತಕ್ಕೆ, ಅವನ ಆ ರಕ್ಕಸ ನೋಟಕ್ಕೆ. ಮಿಸ್ ಪೂರ್ಣ ಮಹೇಶ್ವರಿ, ಭಾರ್ಗವ್ ಶರ್ಮಾ ನಾನು. ನನ್ನ ತಾಯಿನ ಮುಂದೆ ಇಟ್ಕೊಂಡು ನನ್ನನ್ನು ಹೆದರಿಸೋದಕ್ಕೆ ನೋಡಬೇಡ. ಯಾರಿಗೂ ಹೆದರೋದಿಲ್ಲ ನಾನು. ಆ್ಯಂಡ್ ನನ್ನ ಜೀವನದಲ್ಲಿ ನಾನು ಬೆಲೆ ಕೊಡೋದು ಅವರೊಬ್ಬರಿಗೆ ತಿಳ್ಕೊ ಗುಡುಗಿದ ಒಮ್ಮೆಲೇ ಧ್ವನಿಯೇರಿಸಿ. ಅವನ ಕಣ್ಣುಗಳು ಕೆಂಡದಂತೆ ಕೆಂಪಾದವು ಕೋಪಕ್ಕೆ. ಅವನನ್ನೇ ದಿಟ್ಟಿಸಿದ ಪೂರ್ಣ ಅವನ ಹಿಡಿತ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅವನ ಆ ಬಿಗಿ ಹಿಡಿತ ಹಗ್ಗ ಬಿಗಿದಂತಾಗಿತ್ತವಳಿಗೆ. ಬಿಡು ಭಾರ್ಗವ್, ನೋವಾಗ್ತಿದೆ ನನಗೆ ಎಂದಳು ಹುಡುಗಿ ಅವನ ಹಿಡಿತದಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತ. ಅವ ಕೊಂಚವೂ ಸಡಿಲಿಸಲಿಲ್ಲ ತನ್ನ ಕೈಯನ್ನು. ಅವನ ನೋಟ ಇನ್ನೂ ಹರಿತವಾಯಿತು ಅವಳತ್ತ. ಅವಳ ಕಣ್ತುಂಬಿದವು ಅವನ ಬೆಚ್ಚಿಸುವ ನೋಟಕ್ಕೆ, ಆಗುತ್ತಿರುವ ನೋವಿಗೆ. ಭಾರ್ಗವ್, ಕೈ ಬಿಡು ನೋವಲ್ಲಿ ಮುಖ ಕಿವುಚಿ ಎಂದಿತು ಹುಡುಗಿ. ನನ್ನ ತಾಯಿ ಹತ್ರ ಹೋಗ್ತೀನಿ ಅಂದೆ ಅಲ್ವಾ? ಅವಳ ಮೇಲಿನ ನೋಟ ಕದಲಿಸದೆ ಎಂದವ ಹಿಡಿದಿದ್ದ ಅವಳ ಕೈ ಬಿಟ್ಟು ತನ್ನ ಇನ್ನೊಂದು ಕೈಯಿಂದ ಬಾಕ್ಸನ್ನು ಅವಳ ಕೈಗಿಟ್ಟು, ತಗೋ ಹೋಗು, ಅವ್ರ ಹತ್ರನೇ ಇದನ್ನು ಚೆಕ್ ಮಾಡಿಸು. ಆ್ಯಂಡ್ ನನ್ನ ಬಗ್ಗೆ ಅದೇನು ಹೇಳ್ತೀಯೋ ಹೇಳು ಹೋಗು ಎಂದವನೇ ಸರಿದು ಬಿಟ್ಟ ಅವಳಿಂದ. ಕಣ್ಣೀರು ಜಾರಿತು ಅವಳ ಕೆನ್ನೆಯ ಮೇಲೆ. ನಿಲ್ಲದೆ ಹೊರ ಓಡಿದಳು ಹುಡುಗಿ. ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ಅವ ಕೂಡ ಗಾಜಿನ ಕಿಟಕಿಯತ್ತ ಬಂದು ನಿಂತು ಅವಳು ಹೋಗುವುದನ್ನೇ ನೋಡಿದ. ಮುಷ್ಟಿ ಬಿಗಿಯಿತು. ತಾನೇ ಕೋಪಗೊಂಡ ತನ್ನ ಮೇಲೆ, ಅವಳ ತೋಳನ್ನು ಹಾಗೆ ಹಿಡಿದಿದ್ದಕ್ಕೆ. ಇಷ್ಟೊಂದು ಒರಟಾಗಿ ಅವಳಿಗೆ ನೋವಾಗುವಂತೆ ನಡೆದುಕೊಂಡಿರಲಿಲ್ಲ ಅವ ಅವಳ ಜೊತೆ. ಹೋಗಿ ಚೇರಿನಲ್ಲಿ ಕುಳಿತ ಕಣ್ಮುಚ್ಚಿ ಹುಬ್ಬಿನ ಮಧ್ಯೆ ಕೈಬೆರಳಿಟ್ಟು. ಇತ್ತ ಅಳುತ್ತಲೇ ಸ್ಕೂಟಿ ಹತ್ತಿದ ಪೂರ್ಣ ದಾರಿಯ ಮಧ್ಯೆ ಮತ್ತೊಂದು ಸಮಸ್ಯೆಗೆ ಬಿದ್ದಳು. ಇನ್ನವಳನ್ನು ಕಾಪಾಡಲು ಬರುವರ್ಯಾರು? ನೋವಾಗ್ತಿದೆ ಭಾರ್ಗವ್. ಅವಳೆಂದ ಮಾತು ಯೋಚಿಸುತ್ತ ಕುಳಿತಿದ್ದವನ ಕಿವಿಗೆ ಮತ್ತೆ ಬಿದ್ದಂತಾಯಿತು. ಅವಳ ನೋವೇಕೋ ಅವನ ಮನಕ್ಕೆ ಚುಚ್ಚಿದಂತಾಯಿತು. ಇಷ್ಟೊಂದು ಒರಟು ಯಾವಾಗ್ನಿಂದ ಆಗ್ಬಿಟ್ಟೆ ನೀನು? ಅದು ಹೆಣ್ಮಕ್ಳಿಗೆ ನೋವು ಕೊಡೋ ಅಷ್ಟು? ರೇಗಿತು ಮನ. ಅವನೆಂದೂ ಯಾವ ಹೆಣ್ಣಿಗೂ ಇಷ್ಟೊಂದು ಸಲುಗೆ ಕೊಟ್ಟವನಲ್ಲ. ಅವರ ಜೊತೆ ನಿಂತು ಸ್ನೇಹದಿಂದ ಮಾತನಾಡಿದವನಲ್ಲ, ರೇಗಿದವನಲ್ಲ, ಅವರ ಜೊತೆ ಜಗಳಕ್ಕೂ ನಿಂತವನಲ್ಲ. ಫಾರಿನ್ನಿನಲ್ಲಿದ್ದಾಗ ಪಬ್ನಲ್ಲಿ ಆಗಾಗ ಸಿಕ್ಕ ಹೆಣ್ಣಿನ ಜೊತೆ ಒಂದೆರಡು ಹೆಜ್ಜೆ ಹಾಕಿದ್ದನೇನೋ ಕುಡಿದ ನಶೆಯಲ್ಲಿ. ಅದು ಬಿಟ್ಟರೆ ತನ್ನನ್ನರಸಿ ಬಂದ ಹೆಣ್ಣುಗಳಿಗೆ ನೇರವಾಗಿ ನಿರಾಕರಿಸಿದ್ದನವ ಎಷ್ಟೋ ಬಾರಿ. ಆದರೆ ಪೂರ್ಣಳನ್ನು ಭೇಟಿ ಆದಾಗಿನಿಂದ ಅವಳು ತನ್ನನ್ನು ಕೆಣಕುವ ರೀತಿಗೆ, ತನ್ನ ಮುಂದೆ ನಿಂತು ತೋರುವ ಧೈರ್ಯಕ್ಕೆ ಅವ ಕೋಪಗೊಂಡಿದ್ದ.
ತನ್ನ ಮುಂದೆ ನಿಂತು ಎದುರಾಡುವ ಧೈರ್ಯ ಯಾರಿಗೂ ಇಲ್ಲದಿರುವಾಗ ಮಿಡ್ಲ್ ಕ್ಲಾಸ್ ಹುಡುಗಿ ಒಬ್ಬಳು ತನ್ನ ಜೊತೆ ಹೀಗೆ ನಡೆದುಕೊಳ್ಳುವುದೇ ಎಂಬುದು ಅವನ ಅಹಂಕಾರಕ್ಕೆ ಪೆಟ್ಟು ಕೊಟ್ಟಿತ್ತು. ಹಾಗಾಗಿಯೇ ಅವ ಅವಳ ಜೊತೆ ಪದೇ ಪದೇ ಜಗಳಕ್ಕಿಳಿಯುತ್ತಿದ್ದ. ಅವಳು ತನಗೆ ಸಾರಿ ಕೇಳುವಂತೆ ಮಾಡಲು ತಾನು ಯಾವ ಹಂತಕ್ಕಾದರೂ ಇಳಿಯುವವನಿದ್ದ. ಆದರೆ ಇಂದು ಅವ ಅವಳ ಮೈ ಮುಟ್ಟಿ ಅವಳಿಗೆ ಮಾಡಿದ ನೋವು ಅವನೇ ಸಹಿಸದ್ದು. ಇಷ್ಟು ದಿನ ಮಾತಲ್ಲೇ ಅವಳಿಗೆ ಕೊಟ್ಟ ನೋವು ಒಂದೆಡೆಯಾದರೆ ಇಂದು ಅವಳ ದೇಹಕ್ಕೆ ಕೊಟ್ಟ ನೋವು ಒಂದು ಕಡೆ. ಪೂರ್ಣ ತಾನು ಕಂಡ ಹೆಣ್ಣಿನಂತಲ್ಲ ಎಂದು ಮನ ಅರಿತಿತ್ತು. ಹಾಗಾಗಿ ಒದ್ದಾಡಿಬಿಟ್ಟನವ ತನಗಾದ ಸಂಕಟದ ಹೆಸರು ಗೊತ್ತಿಲ್ಲದೆ. ಮನಸ್ಸೇಕೋ ನಿಯಂತ್ರಣ ತಪ್ಪಿತೆನಿಸಿತು. ಪೂರ್ಣ ತನ್ನ ಮನೆಯ ಕಡೆಗೆ ಹೋಗಿರುವಳೆಂದು ಮೇಲೆದ್ದವ ಕಾರ್ ಹತ್ತಿ ತಾನೂ ಮನೆಯ ದಾರಿ ಹಿಡಿದ ಅವಳನ್ನು ಕಾಣಬೇಕೆಂದೇ. ಅವಳ ಸ್ಕೂಟಿ ದಾರಿಯ ಮಧ್ಯೆ ಏಕೋ ಕೆಟ್ಟು ನಿಂತಿತ್ತು. ಅವನಾಡಿದ ಮಾತಿಗೆ, ಅದರ ನೋವಿಗೆ ಅಳುತ್ತಲೇ ಬರುತ್ತಿದ್ದವಳು ಸ್ಕೂಟಿ ಮುಂದೆ ಹೋಗದೆ ನಿಂತಾಗ ದಾರಿಯ ಮಧ್ಯೆಯೇ ನಿಂತಳು ಪೂರ್ಣ. ಇದೇನಾಯ್ತು, ಇವತ್ತು ನನ್ನ ಟೈಮ್ ಸರಿ ಇಲ್ಲ ಅನ್ಸುತ್ತೆ ಎಂದುಕೊಂಡವಳು ಬ್ಯಾಗಿನಲ್ಲಿದ್ದ ಫೋನ್ ಹಿಡಿದಳು ಯಾರಿಗೆ ಕರೆ ಮಾಡುವುದೆಂದು ಯೋಚಿಸುತ್ತಾ. ಅವಳ ಯೋಚನೆ ಮುಗಿಯುವ ಮೊದಲೇ ಬಂದರು ಅವಳಿದ್ದಲ್ಲಿ ನಾಲ್ಕು ಜನ ಕಾಮುಕರು. ಅವರನ್ನು ಕಾಣುತ್ತಲೇ ಹೆದರಿದಳು ಪೂರ್ಣ. ಅವರು ಕುಡಿದಿದ್ದರೆಂದು ಮೂಗಿಗೆ ಬಡಿದ ವಾಸನೆಯೇ ಹೇಳಿತು. ಏನ್ ಮೇಡಂ, ಸ್ಕೂಟಿ ಕೆಟ್ಟಿದ್ಯಾ? ಏನಾಯ್ತು ಹೇಳಿ, ನಾವು ಹೆಲ್ಪ್ ಮಾಡ್ತೀವಿ ಎಂದನೊಬ್ಬ ಅವಳ ಸನಿಹ ಬಂದು. ಇಲ್ಲ, ಏನಾಗಿಲ್ಲ ಎಂದಳು ಹೆದರುತ್ತ ತನ್ನ ದುಪ್ಪಟ್ಟದಿಂದ ತನ್ನ ಮೈ ಮುಚ್ಚಿಕೊಂಡು. ಅವರ ನೋಟ ಹಿಡಿಸಲಿಲ್ಲ ಅವಳಿಗೆ. ಪರವಾಗಿಲ್ಲ ಹೇಳಿ, ನಾವೆಲ್ಲ ಹೆಲ್ಪ್ ಮಾಡ್ತೀವಿ ಎಂದ ಮತ್ತೊಬ್ಬ. ಏನ್ರೋ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡ್ತಿದೀರಾ, ಯಾರಾದ್ರೂ ಬರೋದಕ್ಕೂ ಮೊದ್ಲು ಎತ್ತಾಕೊಳ್ಳಿ ಇವ್ಳನ್ನ ಮತ್ತೊಬ್ಬ ಎನ್ನುತ್ತಿದ್ದಂತೆ ಪೂರ್ಣ ಓಡಲು ಪಕ್ಕದಲ್ಲಿ ಹೆಜ್ಜೆ ಇಟ್ಟಳು. ತಕ್ಷಣ ಅವಳ ಕೈ ಹಿಡಿದ ಇಬ್ಬರು ಅವಳು ಹೋಗದಂತೆ ಬಿಗಿ ಹಿಡಿದರು. ಬಿಡಿ, ಬಿಡಿ ನನ್ನನ್ನ ಚೀರಿದಳು ಪೂರ್ಣ. ಅವಳ ಬಾಯಿ ಮುಚ್ಚು ಮೊದ್ಲು ಎಂದವನ ಮಾತಿಗೆ ಒಬ್ಬ ಅವಳ ಬಾಯಿ ಬಿಗಿ ಹಿಡಿದ. ಮೂವರು ಅವಳನ್ನು ಎಳೆದುಕೊಂಡು ಮುಂದೆ ಹೆಜ್ಜೆ ಇಟ್ಟರು. ಪೂರ್ಣ ಕೊಸರಾಡಿದಳು ಅವರಿಂದ ಬಿಡಿಸಿಕೊಳ್ಳಲು. ಇವಳನ್ನ ಹೀಗೆ ಕರ್ಕೊಂಡು ಹೋಗೋದು ಬೇಡ, ಎತ್ಕೊಳ್ಳೋ ಒಬ್ಬನೆಂದಾಗ ಉಳಿದವರು ಅವಳನ್ನು ಎತ್ತಿಕೊಳ್ಳುವ ಮೊದಲೇ ಹಿಡಿದಿದ್ದ ಅವಳ ಬಾಯಿಯ ಮೇಲಿನ ಕೈ ಹಿಡಿದ ಭಾರ್ಗವ್. ಅವನತ್ತ ನೋಡಿದರು ಎಲ್ಲರೂ. ಅವರೆಲ್ಲ ಅವನನ್ನು ನೋಡಿ ಕಣ್ಣರಳಿಸಿದರೆ ಪೂರ್ಣಳಿಗೆ ಧೈರ್ಯ ಬಂದಂತಾಯಿತು. ಅದೇ ದಾರಿಯಲ್ಲಿ ಮನೆಗೆ ಹೊರಟಿದ್ದವ ಪೂರ್ಣಳ ಸ್ಕೂಟಿ ನಿಂತಿದ್ದು ಕಂಡು ಕಾರ್ ನಿಲ್ಲಿಸಿದಾಗ ಮುಂದಿದ್ದ ಆ ನಾಲ್ವರು ಕಂಡಿದ್ದರು. ಇನ್ನು ತಪ್ಪು ಕಂಡ ಮೇಲೂ ಸುಮ್ಮನಿರುವನೇ ಅವ? ಕೆಳಗಿಳಿದು ಬಂದು ಪೂರ್ಣಳನ್ನು ಅವರು ಹಿಡಿದದ್ದು ನೋಡಿದವನೇ ರಕ್ಕಸನಾಗಿದ್ದ. ಬಿಡ್ರೋ ಅವಳನ್ನ ಎಂದವನ ಧ್ವನಿ ಸಿಂಹ ಗರ್ಜಿಸಿದಂತೆ. ಏಯ್, ಯಾರೋ ನೀನು ಎಂದ ಒಬ್ಬ ಅವಳ ಬಾಯಿಯ ಮೇಲಿನ ಕೈ ತೆಗೆಯದೆ. ಅವಳನ್ನ ಬಿಡಿ ಅಂದೆ ಎಂದ ಮತ್ತದೇ ಧ್ವನಿಯಲ್ಲಿ. ಅವರೆಲ್ಲ ಅವನನ್ನೇ ನೋಡಿದರು. ಅವನ ಕೈ ಹಿಡಿದಿದ್ದ ಭಾರ್ಗವ್ ತನ್ನ ಹಿಡಿತ ಬಿಗಿ ಮಾಡಿದ. ಅಮ್ಮಾ ಎಂದವ ಅವನ ಹಿಡಿತ ಸಹಿಸದೆ ಅವಳ ಬಾಯಿಯ ಮೇಲಿನ ಕೈ ತೆಗೆದ. ಉಳಿದವರು ಅವಳನ್ನು ಬಿಟ್ಟು ಸರಿದರು. ಭಾರ್ಗವ್ ಅಳುತ್ತ ಎಂದ ಪೂರ್ಣ ಅವನನ್ನು ತಬ್ಬಿದಳು ಅವನೆದೆಗೆ ತಲೆಯಿಟ್ಟು. ಅವನ ಕೈ ಬಿಟ್ಟು ಅವಳ ಬೆನ್ನು ಬಳಸಿದ ಭಾರ್ಗವ್ ನಾನಿರುವೆ ಎಂಬಂತೆ.
ಬಿಡೋ ಅವಳನ್ನ, ಅವಳು ನಮ್ಗೆ ಬೇಕಾಗಿರೋಳು ಕುಡಿದ ಅಮಲಿನಲ್ಲಿ ತೊದಲುತ್ತ ಎಂದವ ಪೂರ್ಣಳನ್ನು ಮತ್ತೆ ಹಿಡಿಯಲು ಕೈಚಾಚಿದ. ಈ ಭಾರ್ಗವ್ ಶರ್ಮ ಬಂದ್ಮೇಲೂ ಅವಳನ್ನ ಮುಟ್ಟೋ ಧೈರ್ಯಾನ ನಿನಗೆ ಎಂದ ಭಾರ್ಗವ್ ಅವನೆದೆಗೆ ಒದ್ದುಬಿಟ್ಟ ಜೋರಾಗಿ. ಅವ ದೂರ ಸರಿದು ಬಿದ್ದ ನೆಲಕ್ಕೆ. ನಿಂತಿದ್ದ ಮೂವರಲ್ಲಿ ಮತ್ತೊಬ್ಬ ಮುಂದೆ ಬಂದು ಭಾರ್ಗವ್ನ ಹೊಟ್ಟೆಗೆ ಗುದ್ದಲು ನೋಡಿದ. ಅವನ ಕೈ ತನ್ನ ಹೊಟ್ಟೆಗೆ ತಾಗುವ ಮೊದಲೇ ಹಿಡಿದ ಭಾರ್ಗವ್ ಅವನ ಕೈ ತಿರುವಿದ ಜೋರಾಗಿ. ಮೂಳೆ ಮುರಿದ ಶಬ್ದಕ್ಕೆ ಅವ ಚೀರಿದರೆ ಭಾರ್ಗವ್ನೆದೆಯಲ್ಲಿ ಹುದುಗಿದ್ದ ಪೂರ್ಣ ಹೆದರಿ ಕಣ್ಮುಚ್ಚಿದಳು. ಆದರೂ ಅವನನ್ನು ಬಿಡದ ಭಾರ್ಗವ್ ಮುಟ್ತೀಯಾ ಅವಳನ್ನ, ಬಾರೋ, ಬಾ ಮುಟ್ಟು ಎಂದವನೇ ಅವನ ಹೊಟ್ಟೆಗೆ ಒದ್ದುಬಿಟ್ಟ ಜೋರಾಗಿ. ಅವನು ನೆಲಕ್ಕೆ ಬಿದ್ದ ಮೇಲೇಳದಂತೆ. ಉಳಿದಿಬ್ಬರೂ ಒಟ್ಟಿಗೆ ಬಂದರು ಅವನ ಮೇಲೆ ಎರಗಲು. ಪೂರ್ಣಳನ್ನು ಬಿಟ್ಟು ಮುಂದೆ ಬಂದ ಭಾರ್ಗವ್ ಅವರಿಬ್ಬರ ಕುತ್ತಿಗೆ ಬಿಗಿ ಹಿಡಿದು ಅವರನ್ನು ದೂಡಿಬಿಟ್ಟ. ನಡೆಯುತ್ತಿದ್ದ ಗಲಾಟೆಗೆ ರಸ್ತೆಯಲ್ಲಿ ಹೋಗುವ ಜನ ನಿಂತರು ನೋಡುತ್ತ. ಭಾರ್ಗವ್ ಹಿಂದೆ ಬಂದು ಪೂರ್ಣಳ ಕೈ ಹಿಡಿದವನೇ ಅವಳನ್ನು ಕಾರಿನತ್ತ ಕರೆತಂದು ಏನೇ ಆದ್ರೂ ಕೆಳಗಡೆ ಇಳೀಬೇಡ ಎಂದು ಅವಳನ್ನು ಕಾರಿನಲ್ಲಿ ಕೂರಿಸಿದ. ಅವಳಿಗೇನೂ ತೊಂದರೆ ಆಗಬಾರದೆಂಬ ಯೋಚನೆ ಆ ಕ್ಷಣ ಅವನಲ್ಲಿ. ಮತ್ತೆ ಅವರತ್ತ ನಡೆದು ಬಂದಾಗ ಬಿದ್ದಿದ್ದವರಲ್ಲಿ ಇಬ್ಬರು ಎದ್ದು ಬಂದು ಅವನ ಹೊಟ್ಟೆಗೆ ಗುದ್ದಲು ನೋಡಿದರು. ಒಬ್ಬನ ಕೈ ಹಿಡಿದು ಅವನನ್ನು ತಡೆದ ಭಾರ್ಗವ್, ಆದರೆ ಇನ್ನೊಬ್ಬ ಅವನ ಕೊರಳಿಗೆ ಕೈ ಹಾಕಿ ಬಿಗಿ ಮಾಡಿದ. ಕೈ ಹಿಡಿದವನ ಮುಖಕ್ಕೆ ಮುಷ್ಟಿ ಕಟ್ಟಿ ಜೋರಾಗಿ ಗುದ್ದಿ ತನ್ನ ಕೊರಳು ಹಿಡಿದಿದ್ದವನ ಕಾಲಿಗೆ ಒದ್ದುಬಿಟ್ಟ. ಅವ ಕೆಳಗೆ ಬೀಳುತ್ತಿದ್ದಂತೆ ಅವನೆದೆಯ ಮೇಲೆ ಕಾಲಿಟ್ಟವ ಹೆಣ್ಣಿನ ಮೈ ಮುಟ್ಟೋ ಧೈರ್ಯಾನ ನಿಮಗೆ ಎಂದಬ್ಬರಿಸಿದವ ಅವನನ್ನು ಬೂಟುಗಾಲಿನಿಂದ ಒದ್ದುಬಿಟ್ಟ. ಮತ್ತೊಬ್ಬ ಬಂದಾಗ ಅವನಿಗೂ ಚೆನ್ನಾಗಿ ಹೊಡೆದು ನೆಲಕ್ಕುರುಳಿಸಿದ. ಅವನ ಹೊಡೆತದಿಂದ ನಲುಗಿದವರು ಮತ್ತೆ ಮೇಲೇಳಲಿಲ್ಲ. ನಿಂತಿದ್ದವರನ್ನು ನೋಡಿದ ಭಾರ್ಗವ್ ಕಾರಿನ ಬಳಿ ಬಂದು ಡೋರ್ ತೆಗೆದು ತನ್ನ ಫೋನ್ ತೆಗೆದುಕೊಂಡು ಅವರ ಮುಂದೆ ಬಂದು ನಿಂತು ಕರೆ ಮಾಡಿದ ಪೊಲೀಸರಿಗೆ. ನಂತರ ಕಂಟಿಗೆ ಕರೆ ಮಾಡಿದ. ಎಲ್ಲವನ್ನೂ ಪೂರ್ಣ ಕಾರಿನಲ್ಲಿಯೇ ಕುಳಿತು ನೋಡುತ್ತಿದ್ದಳು. ಭಾರ್ಗವ್ ಅವರಿಗೆ ಹೊಡೆಯುತ್ತಿದ್ದ ಪ್ರತಿಯೊಂದು ಹೊಡೆತಕ್ಕೂ ಹೆದರಿದಳವಳು. ನರಸಿಂಹನಂತಿರುವ ಅವನ ಕೋಪ ನೋಡಿ ಅವಳೆದೆ ಬಡಿತವೇ ಜೋರಾಗಿತ್ತು. ಭಾರ್ಗವ್ ಆಫೀಸಿನ ಬಳಿಯೇ ಇದ್ದಿದ್ದರಿಂದ ಕಂಟಿ 5 ನಿಮಿಷದಲ್ಲೇ ಬಂದ. ಬಿದ್ದವರ ಮುಂದೆ ನಿಂತಿದ್ದ ಭಾರ್ಗವ್ನ ಮುಂದೆ ಬಂದವ ಅಣ್ಣಾ ಏನಾಯ್ತು ಎಂದು ಕೇಳಿದ ಗಾಬರಿಯಿಂದ. ಪೊಲೀಸ್ ಬರ್ತಾರೆ ಕಂಟಿ, ಇವ್ರನ್ನ ಅವರಿಗೆ ಒಪ್ಸು, ಇವ್ರೇ ಬಾಯಿ ಬಿಡ್ತಾರೆ ಏನಾಯ್ತು ಅಂತ. ಇವ್ರು ಬಾಯಿ ಬಿಡದಿದ್ರೆ ನಾನು ಬರ್ತೀನಿ, ಹಾಗೆ ಆ ಸ್ಕೂಟಿನೂ ನೋಡು ಎಂದವ ಕಾರಿನ ಬಳಿ ನಡೆದು ಹತ್ತಿದವ ಕಾರ್ ಸ್ಟಾರ್ಟ್ ಮಾಡಿದ. ಪೂರ್ಣ ಅವನನ್ನೇ ನೋಡಿದಳು. ಅವನ ಮೊಗ ಈಗಲೂ ಬಿಗಿದಿತ್ತು. ಮೈಮೇಲಿನ ಅಂಗಿ ಮಣ್ಣಿನ ಕಲೆಯಾಗಿತ್ತು. ಎಡಗೈ ಮೇಲೆ ಸಣ್ಣದಾಗಿ ತೆರಚಿ ಕೆಂಪಾಗಿತ್ತು. ಕೂದಲೆಲ್ಲ ಕೆದರಿತ್ತು. ಡ್ರೈವ್ ಮಾಡುತ್ತಿದ್ದವನನ್ನೇ ದಿಟ್ಟಿಸುತ್ತಿದ್ದಳು ಪೂರ್ಣ ಕಣ್ರೆಪ್ಪೆ ಮಿಟುಕಿಸದೆ. ಅದೆಷ್ಟು ಅಂತ ನನ್ನನ್ನೇ ನೋಡ್ತೀಯಾ? I know I am handsome. ಅವಳ ನೋಟ ಅರಿತು ಎಂದವ ಎಡಗೈಯಿಂದ ಒಮ್ಮೆ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ಏರಿಸಿದ. ಅವನ ದೃಷ್ಟಿ ದಾರಿಯ ಮೇಲಿತ್ತು. ಅವನ ಮಾತಿಗೆ ಎಚ್ಚೆತ್ತ ಪೂರ್ಣ ನೋಟ ಬದಲಿಸಿದಳು. ನನ್ಮುಂದೆ ನಿಂತ್ಕೊಂಡು ಹಾಗೆ ಹೀಗೆ ಅಂತ ಜೋರಾಗಿ ಚೀರ್ತೀಯಾ, ಈ ಮೈಸೂರಿನ ಕಿಂಗ್ ಭಾರ್ಗವ್ನೇ ಎದುರಿಸೋಅಷ್ಟು ಧೈರ್ಯ ಇರೋ ಪೂರ್ಣ ಮಹೇಶ್ವರಿ ನೀನು ಈಗ ಅವ್ರ ಮುಂದೆ ಏನಾಗಿತ್ತು? ಕೇಳಿದವನ ಕೋಪವೆಲ್ಲ ಮನದಲ್ಲಿ ಅಡಗಿತ್ತಷ್ಟೆ, ಮರೆಯಾಗಿರಲಿಲ್ಲ.
ಅದು ಅವರು. ಮಾತನಾಡಲಾಗಲಿಲ್ಲ ಅವಳಿಂದ. ಅವಳ ಪರಿಸ್ಥಿತಿ ಚೆನ್ನಾಗಿ ಅರ್ಥವಾಗಿತ್ತವನಿಗೆ. ಹುಡುಗೀರು ಪೆಪ್ಪರ್ ಸ್ಪ್ರೇ, ಖಾರದ್ಪುಡಿ ಇಂಥದನ್ನೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು ಓಡಾಡ್ಬೇಕು ಸೇಫ್ಟಿಗೆ ಎಂದ ದಾರಿಯನ್ನೇ ನೋಡುತ್ತ. ಕ್ಷಣಕ್ಕೂ ಅವಳತ್ತ ನೋಡಲಿಲ್ಲ ಅವ. Thank you Bhargav ಎಂದಳು ಪೂರ್ಣ ದಾರಿಯನ್ನೇ ನೋಡುತ್ತ. It's okay. ಆವತ್ತು ನೀನು ನನ್ನ ಜೀವ ಉಳಿಸಿದ್ದೆ. ಇವತ್ತು ನಾನು ನಿನ್ನ ಜೀವ ಉಳಿಸಿದೀನಿ ಎಂದ ಕಾರ್ ತಿರುಗಿಸುತ್ತ. ನಡೆದಿದ್ದ ಘಟನೆಯಿಂದ ಅವನೇನೂ ವಿಚಲಿತನಾಗಿರಲಿಲ್ಲ. ಇವತ್ತು ನೀನು ಬರದೇ ಇದ್ದಿದ್ರೆ ನಾನು. ನೆನೆದವಳ ಎದೆ ನಡುಗಿತು. ಮುಂದೆ ಮಾತನಾಡಲು ಹೆದರಿದವಳ ಮೊಗ ನೋಡಿದವನಿಗೆ ಅವಳ ತೋಳಿನ ಮೇಲೆ ಮೂಡಿದ್ದ ತನ್ನ ಬೆರಳುಗಳ ಗುರುತು ಕಂಡಿತು. ಆಫೀಸಿನಲ್ಲಿ ಅವಳ ತೋಳನ್ನು ಕೋಪದಿಂದ ಬಿಗಿ ಹಿಡಿದಿದ್ದನಲ್ಲ, ಅದು ಅವಳ ಕೈ ಮೇಲೆ ಅಚ್ಚಾಗಿ ಕೆಂಪಾಗಿತ್ತು. ಮರೆತಿದ್ದ ಕ್ಷಣ ಮತ್ತೆ ನೆನಪಾಗಿ ಮನ ಹಿಂಡಿದಂತಾಯಿತು ತಾನು ಅವಳಿಗೆ ನೋವು ಕೊಟ್ಟಿದ್ದಕ್ಕೆ. ಏನೊಂದೂ ಮಾತನಾಡದೆ ದಾರಿ ನೋಡಿದ. ನಿಮಿಷ ಸುಧಾರಿಸಿಕೊಂಡ ಪೂರ್ಣ ಕಾರ್ ಅವನ ಮನೆಯ ದಾರಿ ಹಿಡಿದಿದ್ದನ್ನು ಕಂಡು ನಾವು ಎಲ್ಲಿಗೆ ಹೋಗ್ತಿದೀವಿ ಈಗ? ಕೇಳಿದಳು ಅವನನ್ನೊಮ್ಮೆ ನೋಡಿ. ಮನೆಗೆ, ಇನ್ನೆಲ್ಲಿಗೆ? ಮನೆಗಾ? ಯಾಕೆ? ಸ್ವೀಟ್ ಸ್ಯಾಂಪಲ್ ಚೆಕ್ ಮಾಡಿಸೋದಿಲ್ವಾ ಅಮ್ಮನ ಹತ್ರ? ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡೋದಿಲ್ವಾ? ಕೇಳಿದವನನ್ನೇ ದಿಟ್ಟಿಸಿದಳು. ಇಷ್ಟೆಲ್ಲ ಆದರೂ ಅವನ ಮಾತು ಬದಲಾಗಿರಲಿಲ್ಲವಲ್ಲ, ಅದೇ ಅಚ್ಚರಿ ಅವಳಿಗೆ. ಏನು ಹಾಗ್ನೋಡ್ತಿದೀಯಾ? ನಿನ್ನನ್ನ ಕಾಪಾಡಿ ನಿನ್ನ ಮೇಲೆ ಕರುಣೆ ತೋರಿಸ್ತೀನಿ ಅಂತೆಲ್ಲ ಯೋಚನೆ ಮಾಡ್ತಿದೀಯಾ? No chance. ಏನೇ ಆದರೂ ನನ್ನ ಡಿಸಿಷನ್ ಬದಲಾಗೋದಿಲ್ವೇ ಶುಗರ್ಲೆಸ್. ಈ ಭಾರ್ಗವ್ ಶರ್ಮಾ ಎಲ್ಲದರಲ್ಲೂ ಒಂದೇ ಮಾತು. ಅಮ್ಮನಿಗೆ ನಿನ್ನ ಶುಗರ್ಲೆಸ್ ಲಡ್ಡು ಸ್ಯಾಂಪಲ್ ತೋರಿಸು, ಅವರು ಒಪ್ಕೋತಾರೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.